ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶನಿವಾರ. ನಾನು ಶುಕ್ರವಾರನೇ ದಿನಸಿ ಎಲ್ಲ ತೊಗೊಂಡು ಬಂದಿದ್ದೆ. ಅದು ಯಾವುದನ್ನು ಜೋಡಿಸಿರಲಿಲ್ಲ, ಬಾಕ್ಸ್ಗಳೆಲ್ಲ ತೊಳೆದಿಟ್ಟಾಗಿತ್ತು ಮುಂಚೆನೇ. ಏಕೆಂದರೆ ಮಳೆಗಾಲ ಆದ್ದರಿಂದ ಸ್ವಲ್ಪ ಬೇಗನೆ ಬಾಕ್ಸ್ ತೊಳೆದಿಟ್ರೆ ಅದು ಅದರಲ್ಲಿರೋ ಒದ್ದೆ ಅಂಶ ಎಲ್ಲ ನೀಟಾಗಿ ಹೋಗುತ್ತೆ ಅಂತ. ಈಗ ದಿನಸಿ ಎಲ್ಲ ಎಷ್ಟು ಬೇಕೋ ಅಷ್ಟು ತೊಗೊಂಡು ಬಂದಿದ್ದೀನಿ. ಟಾಟಾ ಉಪ್ಪು ಎರಡು ಪ್ಯಾಕೆಟು, ಭಾಗ್ಯಲಕ್ಷ್ಮಿ ಅವ್ರದ್ದು ಒಂದು ಕೆ ಜಿಯಷ್ಟು ನಾನು ದಪ್ಪ ಅವಲಕ್ಕಿ ತೊಗೊಂಡು ಬಂದಿದ್ದೀನಿ. ಆಶೀರ್ವಾದ ಅವ್ರದ್ದು ಸ ಒಂದು ಸ ಶಾವಿಗೆ ಪ್ಯಾಕೆಟ್ ಒಂದು ಕೆ ಜಿಯಷ್ಟು, ಹಾಗೆ ಬೆಂಗಳೂರು ರವೆ ಒಂದು ಕೆ ಜಿ, ಮಸೂರ್ ದಾಲು ಅರ್ಧ ಕೆ ಜಿ ಇಷ್ಟನ್ನು ತೊಗೊಂಡು ಬಂದೀನಿ. ಸುಮಾರು ಸಾಮಾನುಗಳನ್ನು ನಾನು ಮಾಮೂಲಿ ಪ್ರಾವಿಷನ್ ಸ್ಟೋರಲ್ಲಿ ತೊಗೊಂಡು ಬಂದರೆ ಕೆಲವೊಂದು ಪದಾರ್ಥಗಳನ್ನ ರಿಲಯನ್ಸಲ್ಲಿ ತೊಗೊಂಡು ಬಂದಿದ್ದೀನಿ. ಯಾವ್ಯಾವುದು ಅಂತಲೂ ಹೇಳ್ತೀನಿ. ಹಾಗೆಯೇ ಜೀರಿಗೆ ಕಾಲು ಕೆ ಜಿ, ಸಾಸಿವೆ ಕಾಲು ಕೆ ಜಿ ತೊಗೊಂಡು ಬಂದಿದ್ದೀನಿ. ಯಾಕೆಂದರೆ ಬೇಳೆ ಸಾಂಬಾರು ಪೌಡ್ರ್ ಮಾಡಬೇಕು, ಅದಕ್ಕೋಸ್ಕರ ಅರ್ಧ ಕೆ ಜಿ ಕಡಲೆ ಬೀಜ ತೊಗೊಂಡು ಬಂದಿದ್ದೀನಿ. ಅದು ಸಹ ನೋಡಿ ತೊಗೊಂಡು ಬರಬೇಕು, ಇಲ್ಲಾಂದರೆ ಕಹಿ ಆಗಿಬಿಟ್ಟಿರುತ್ತೆ. ಹೋದ ಸಲ ಅಂದರೆ ಒಳಗಡೆ ಸ್ವಲ್ಪ ಯೆಲ್ಲೋ ಕಲರ್ ಇತ್ತು, ಅದನ್ನ ಗಮನ ಕೊಡಲೇ ಇಲ್ಲ ನಾನು. ಮನೆ ತಂದು ಓಪನ್ ಮಾಡಿ ಬಾಕ್ಸಸ್ ಹುರಿದ್ಮೇಲೆ ಗೊತ್ತಾಯಿತು. ಹಾಗಾಗಿ ನೋಡಿ ತೊಗೊಂಡು ಬರಬೇಕು. ಅರ್ಧ ಕೆ ಜಿ ಬಿಳಿ ಅಳಸಂದೆ ಕಾಳು, ಅರ್ಧ ಕೆ ಜಿಯಷ್ಟು ಬಟಾಣಿ, ಒಣಗಿರೋ ಬಟಾಣಿ ಪ್ಯಾಕೆಟ್ ಮಾಡಿರ್ತಾರಲ್ಲ ಅದು ತೊಗೊಂಡು ಬಂದಿದ್ದೀನಿ. ಹಸಿ ಬಟಾಣಿನ ಮಾರಾಟ ಮಾಡ್ತಾರೆ, ಅದು ನನಗಿಷ್ಟ ಆಗೋದಿಲ್ಲ. ಸ್ವಲ್ಪ ಕಲರ್ ಬಣ್ಣ ಕಟ್ಟಿರ್ತಾರೆ ಅಂತ ಹೇಳ್ತೀವಲ್ಲ, ಅದಾಗಿರುತ್ತೆ ಅಂತ ತರಲಿಲ್ಲ. ಹಾಗೆಯೇ ಕಾಲು ಕೆ ಜಿಯಷ್ಟು ನಾನು ಹೆಸರು ಬೇಳೆ ತೊಗೊಂಡು ಬಂದೆ. ಅವರೇ ಕುಟ್ಟಿ ಪುಡಿ ಮಾಡಿರ್ತಕ್ಕಂತಹ ಅರಿಶಿನ ತೊಗೊಂಡು ಬಂದಿದ್ದೀನಿ, ಅದು ಒಂದು ಕಾಲು ಕೆ ಜಿಯಷ್ಟಿದೆ. ಆಮೇಲೆ ಕಾಮ ಕಸ್ತೂರಿ, ಅದು ಬೆಳಗ್ಗೆ ಎದ್ದ ತಕ್ಷಣ ಕುಡಿಯುವಂಥ ಹೊಸ ಅಭ್ಯಾಸ ಮಾಡ್ಕೊಂಡಿದ್ದೀನಿ ಅದು. ಮತ್ತು ಹುರಿಗಡಲೆ ಅರ್ಧ ಕೆ ಜಿ ತೊಗೊಂಡು ಬಂದಿದ್ದೀನಿ. ಬೆಳಗ್ಗೆ ಸ್ವಲ್ಪ ದೋಸೆಗೆ ಅಂತಂದ್ಬಿಟ್ಟು ಪ್ಯಾಕೆಟ್ ಓಪನ್ ಮಾಡಿದ್ದೆ. ನೂರು ಗ್ರಾಮ್ ಅಷ್ಟು ಚಕ್ಕೆ ತೊಗೊಂಡು ಬಂದೆ. ಲವಂಗ ಮನೆಯಲ್ಲೇ ಇತ್ತು, ತೊಗೊಂಡು ಬಂದಿದ್ದೀನಿ. ಹಾಗೆಯೇ ಇದು ಸೋಂಪು, ಯಾಕೋ ನನಗೆ ಈ ಸೋಂಪು ನನಗಿಷ್ಟ ಆಗಿಲ್ಲ. ಕೆಲವೊಂದು ಪದಾರ್ಥಗಳಲ್ಲಿ ಎಣ್ಣೆ ತೆಗೆದಿರ್ತಾರೆ, ನೋಡಿ ತೊಗೊಂಡು ಬರಬೇಕು. ಇದು ನನಗೆ ಹಾಗನ್ನಿಸ್ತು. ಹಾಗೆಯೇ ಸೈಕಲ್ ಬ್ರ್ಯಾಂಡ್ ಬಗ ಅಗರಬತ್ತಿಯವ್ರದ್ದು ಒಂದು ಡಜನ್ ಪ್ಯಾಕೆಟ್ ತೊಗೊಂಡು ಬಂದಿದ್ದೀನಿ. ಒಟ್ಟಿಗೆ ತಂದರೆ ನಮಗೂ ಉಳಿತಾಯ, ಒಂದು ಪ್ಯಾಕೆಟ್ಗೆ ಐದು ರೂಪಾಯಿಯಷ್ಟು ಉಳಿತಾಯ ಆಗುತ್ತೆ ಅಂತ ತಂದೆ ಹೋಲ್ಸೇಲ್ ಅಂಗಡಿನಲ್ಲಿ. ಹಾಗೆಯೇ ಸರ್ಫ್ ಎಕ್ಸೆಲ್, ಹಾಗೆ ಟೈಡು, ಯಾಕೆ ಎರಡನ್ನು ತಂದೆ ಅಂತ ಮುಂದೆ ನೋಡ್ತಾ ಹೋಗಿ ಖಂಡಿತ ಗೊತ್ತಾಗುತ್ತೆ. ಇಷ್ಟನ್ನು ತೊಗೊಂಡು ಬಂದಿದ್ದೀನಿ. ಇದು ಎಲ್ಲನೂ ಸಹ ಮಾಮೂಲಿ ಪ್ರಾವಿಷನ್ ಸ್ಟೋರಲ್ಲಿ ತೊಗೊಂಡು ಬಂದಿದ್ದು. ಹಾಗೆ ಸೋಪು, ಸರ್ಫ್ ಎಕ್ಸೆಲ್ ಸೋಪ್ ತೊಗೊಂಡು ಬಂದಿದ್ದು ನಾಲ್ಕು ದಪ್ಪದು, ನಾಲ್ಕು ಮೈಸೂರು ಸ್ಯಾಂಡಲ್ ಸೋಪ್ ತೊಗೊಂಡು ಬಂದಿದ್ದೀನಿ. ಇದು ಕಂಪಲ್ಸರಿಯಾಗಿ ನನಗೆ ಬೇಕೇ ಬೇಕು. ಇದು ಬೇರೆ ಹಾಕಿದ್ರೆ ಮುಖ ಎಲ್ಲ ಸಿಕ್ಕಾಪಟ್ಟೆ ಒಂಥರ ಡ್ರೈ ಆಗುತ್ತೆ, ಗುಳ್ಳೆ ಬರುತ್ತೆ. ಹೊಸದು ಸೋಪು ಇದು ಪಾತ್ರೆ ತೊಳೆಯೋದು, ಸಿಂಟೆಕ್ಸ್ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ನೋಡುವ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ.
ಹಾಗೆ ವೀಲ್ ಅವ್ರದ್ದು ಸ ಕಂಪಲ್ಸರಿಯಾಗಿ ಒಂದು ಚೇಂಜ್ ಮಾಡ್ತಾ ಇರ್ತೀನಿ ಪಾತ್ರೆ ತೊಳೆಯೋದಕ್ಕೆ ಅಂತ ಈ ಸಲ ತೊಗೊಂಡು ಬಂದಿದ್ದೀನಿ ವೀಲು, ಹೇಗಾಗುತ್ತೆ ಅಂತ ನೋಡಿ ಹೇಳ್ತೀನಿ ಆಯಿತಾ, ಸಣ್ಣದು ಇರಲಿ ಅಂತ. ಹಾಗೆ ಕರ್ಪೂರ S K S K S ಅವ್ರದ್ದೇ ತೊಗೊಂಡ್ರೆ ಚೆನ್ನಾಗಿರುತ್ತೆ, ಬೇರೆ ಬ್ರ್ಯಾಂಡ್ ತೊಗೊಂಡ್ರೆ ಉರಿಯೋದಿಲ್ಲ, ಮತ್ತು ಹುರಿದಾದ್ಮೇಲೆ ತಳದಲ್ಲಿ ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ರೀತಿ ಮರಳು ರೀತಿ ನಿಂತ್ಕೊಳ್ಳುತ್ತೆ. ಹಾಗೆ ಡಾಬರ್ ರೆಡ್ ಟೂತ್ ಪೇಸ್ಟ್ ಒಂದು ನೂರು ಗ್ರಾಮು ನೂರೈವತ್ತು ಗ್ರಾಮ್ ಇದೆ. ಹಾಗೆ ಡೆಟಾಲು ಒಂದು ಸಣ್ಣದು ಡಬ್ಬ ತೊಗೊಂಡೆ. ಮ್ಯಾಚ್ ಬಾಕ್ಸು ಕಂಪಲ್ಸರಿಯಾಗಿ ಬೇಕೇ ಬೇಕು, ಹಾಗಾಗಿ ಮ್ಯಾಚ್ ಬಾಕ್ಸು ಒಂದು ಡಜನ್ ಇರೋವಂತಹ ಎರಡು ಬಾಕ್ಸ್ ತೊಗೊಂಡಿದ್ದೀನಿ. ಒಂದೊಂದು ಬಾಕ್ಸಲ್ಲಿ ಅರ್ಧ ಡಜನ್ ಇದೆ. ತಿಂಗಳಿಗೆ ಒಂದು ಸರಿನಾದ್ರೂ ಬೆಣ್ಣೆ ತೊಗೋಬೇಕು. ಮನೆಯಲ್ಲಿ ಬೆಣ್ಣೆ ಮಾಡ್ತಾ ಇಲ್ಲ, ಹಾಲು ತೊಗೋತಾ ಇಲ್ಲ, ಪ್ಯಾಕೆಟ್ ಹಾಲಲ್ಲಿ ತೊಗೊಳ್ತಾ ಇರೋದು. ಹಾಗಾಗಿ ಬೆಣ್ಣೆನ ಕಂಪಲ್ಸರಿ ಒಂದು ತಿಂಗಳಿಗೆ ಒಂದ್ಸಲಿ ತೊಗೊಂಡು ಬರ್ತೀನಿ. ಇದೆಲ್ಲರ ಜೊತೆಗೆ ನಾನು ರಿಲಯನ್ಸಿಂದ ಕೆಲವೊಂದು ವಸ್ತುಗಳನ್ನು ತರಿಸ್ತೀನಿ, ಪದಾರ್ಥಗಳನ್ನು. ಒಂದು ಕೆ ಜಿಯಷ್ಟು ದಾಲು ತೊಗರಿಬೇಳೆ ತೊಗೊಂಡು ಬಂದಿದ್ದೀನಿ. ಹಾಗೆ ಎರಡು ಕೆ ಜಿ ಉದ್ದಿನಬೇಳೆ, ಇದು ತುಂಬ ಚೆನ್ನಾಗಿರುತ್ತೆ ಇವೆಲ್ಲ. ನಾಟಿ ಹೆಸರು ಕಾಳು ರಿಲಯನ್ಸ್ ಬಿಟ್ಟು ಬೇರೆ ಎಲ್ಲೂ ಸಿಗೋಲ್ಲ, ಅದು ಸಹ ಒಂದು ಕೆ ಜಿ ಇದೆ. ತೊಗರಿಬೇಳೆ ಒಂದು ಕೆ ಜಿ ಇದೆ. ಇಷ್ಟು ಮಾತ್ರ ರಿಲಯನ್ಸಲ್ಲಿ ತೊಗೊಂಡು ಬಂದಿದ್ದು, ಮಿಕ್ಕಿದ್ದೆಲ್ಲ ಮಾಮೂಲಿ ಅಂಗಡಿಗಳಲ್ಲೇ ತೊಗೊಂಡು ಬಂದೆ. ಈಗ ಎಲ್ಲನೂ ಬಾಕ್ಸಿಗೆ ಹಾಕ್ಕೊಂಡು ಪ್ರತಿಯೊಂದು ಬಾಕ್ಸನ್ನು ತೊಳೆದಿಟ್ಟಿದ್ದೀನಿ. ಎಲ್ಲ ಬಾಕ್ಸನ್ನು ಒಂದೇ ಸಲ ತೊಳೆಯೋದಕ್ಕೆ ಹೋಗೋದಿಲ್ಲ, ಖಾಲಿ ಆದಾಗ ಆದಾಗ ಬಾಕ್ಸನ್ನು ತೊಳೆದಿಟ್ಕೊಂಡ್ಬಿಡ್ತೀನಿ ಒಂದು ಸೈಡಲ್ಲಿ. ಆಮೇಲೆ ಒಟ್ಟಿಗೆ ದಿನಸಿ ಸಾಮಾನು ತಂದಾಗ ಅಥವಾ ಮನೆಯಲ್ಲಿ ಏನಾದ್ರು ದಿನಸಿ ಇದ್ದರೆ ಅದನ್ನು ಸಹ ಬಾಕ್ಸ್ ತೊಳೆದ ತಕ್ಷಣವೇ ಹಾಕ್ಕೊಂಡು ಇಟ್ಕೊಳ್ತೀನಿ. ಈ ಸಲ ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ಒಟ್ಟಿಗೆ ಎಲ್ಲ ನಾನು ತೊಳೆದು ನೀಟಾಗಿ ಇಟ್ಕೊಂಡೆ. ಈ ಥರ ನಾನು ತೊಳೆಯೋದ್ರಿಂದ ಹಬ್ಬ ಹರಿದಿನಗಳಲ್ಲಿ, ವಾರ ಒಪ್ಪತ್ತುಗಳಲ್ಲಿ ನನಗೆ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಮೊನ್ನೆ ಒಂದು ಪ್ರತಿಯೊಂದು ವೀಡಿಯೋಗೂ ಕಮೆಂಟ್ ಹಾಕ್ತೀರಾ, ನಿಮ್ಮೆಲ್ಲರ ಕಮೆಂಟಿಗೆ ಧನ್ಯವಾದಗಳು. Thank you so much. ಎಲ್ಲರೂ ಇಲ್ಲಿ ತನಕ ಕಾದಿದ್ರಿ. ಫೇಸ್ಬುಕ್ಕಲ್ಲೂ ಇಲ್ಲ, ಇನ್ಸ್ಟಾಗ್ರಾಮಲ್ಲೂ ಇಲ್ಲ, ಯಾಕೆ ಯಾಕೆ ಅಂತ ಕಾರಣ ಹೇಳಿದ್ದೀನಿ. ಕಾರಣ ಏನಂತ, ನಾನು ಅನ್ನೋದು ಬಂದುಬಿಡ್ತು ಅಂತಂದರೆ ತುಂಬ ಕಷ್ಟ. ಆ ನಾನು ಅನ್ನೋದನ್ನು ತೆಗಿಬೇಕು ಅಂತಲೇ ಇಷ್ಟೆಲ್ಲ. ನಿನ್ನೆನೂ ಸಹ ಹಳೆಯ ರೋಹಿಣೀಸ್ ಕಿಚನ್ನೇ welcome to Rohini's kitchen ಅಂತ ಮಾತಾಡಿದೆ. ಬಟ್ ನಿಜವಾಗ್ಲೂ ಆ ಹೆಸರು ತನ್ನ ತಾನೇ ಬರುತ್ತೆ, ಮರೆಯೋದಕ್ಕಾಗೋದಿಲ್ಲ. ಮರೆಯೋದು ಅಷ್ಟು ಸುಲಭದ ಮಾತಲ್ಲ. ಓಕೆ, ಬಾಕ್ಸ್ಗಳಿಗೆಲ್ಲ ಸಾಮಾನು ತುಂಬಿಕೊಳ್ತಾ ಪದಾರ್ಥಗಳನ್ನು. ಹಾಗೆ ಇವತ್ತು ಈರುಳ್ಳಿ ಹಾಕಿ ದೋಸೆ ಮಾಡಿದ್ದೆ ಚಟ್ನಿ ಜೊತೆಗೆ. ಮನೆ ಕೆಲಸನೆಲ್ಲ ಮಾಡ್ಕೊಳ್ತಾ ಕೆಲವೊಂದು ವಿಚಾರಗಳ ಬಗ್ಗೆ ಖಂಡಿತ ನಾವು ಮಾತಾಡೋಣ. ಹೆಣ್ಮಕ್ಳು ಅಂದ ಮಾತ್ರಕ್ಕೆ ಇವತ್ತೊಂದು ದಿವಸದಲ್ಲಿ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ. ಅವತ್ತೊಂದು ದಿನದಲ್ಲಿ ಇತ್ತೇನೋ, ಇವತ್ತೊಂದು ದಿವಸದಲ್ಲಿ ಖಂಡಿತ ಇಲ್ಲ. ಎಲ್ಲ ಸರಿ ಸಮಾನರು ಅಂತ. ಅದನ್ನು ನಾವು ದುರುಪಯೋಗ ಪಡಿಸ್ಕೋಬಹುದಾ? ದುರುಪಯೋಗ ಪಡಿಸ್ಕೊಂಡ್ರೆ ನಮಗೆ ಗೌರವ ಸಿಗುತ್ತಾ? ಎಷ್ಟೇ ಮೇ ಸಮಾಜದಲ್ಲಿ ಹೆಣ್ಣು ಒಂದು ಕೈ ಮೇಲೆ ಅಂತಲೇ ಹೇಳಿದ್ರು, ಹೆಣ್ಣಿಗೆ ಸರಿಸಮಾನ ಹಕ್ಕಿದೆ ಅಂತ ಹೇಳಿದ್ರು, ಗಂಡಿಗಿಂತ ಹೆಣ್ಣು ಎಲ್ಲದರಲ್ಲೂ ಮೇಲ ಒಂದು ಸಾಧನೆ, ಮೇಲ್ಗೈಯಾಗಿ ಸಾಧನೆ ಮಾಡಿದ್ರೂ ಸಹ ಗೌರವ ಅಂತ ಬಂದಾಗ, ತಪ್ಪು ಮಾಡಿದಾಗ ಕ್ಷಮಿಸೋ ಗುಣ ಯಾರಲ್ಲೂ ಇಲ್ಲ. ಯಾಕೆಂದರೆ ಹೆಣ್ಣಿಗೆ ಹೆಣ್ಣೇ ಇರೋದಿಲ್ಲ.
ಹೆಣ್ಣೇ ತಪ್ಪು ಮಾಡಿರ್ತಾಳೆ ಅಂದರೆ ಆ ಹೆಣ್ಣೆ ಇನ್ನೊಂದು ಹೆಣ್ಣು ಆ ಹೆಣ್ಣಿನ ತಪ್ಪನ್ನು ಕ್ಷಮಿಸೋದಿಲ್ಲ. ಸಮಯ ಸಂದರ್ಭ ಬಂದಾಗ ಅದನ್ನು ಎತ್ತಾಡ್ತಾಳೆ. ಫ್ರೆಂಡ್ ಅಂತ ನಾವು ಹೇಳ್ಕೊಂಡಿರ್ತೀವಿ, ಫ್ರೆಂಡ್ ಅಂತ ಎಲ್ಲನೂ ಹಂಚ್ಕೊಂಡಿರ್ತೀವಿ. ಫ್ರೆಂಡ್ ಹತ್ರ ಮಾತಾಡಬೇಕಾದ್ರೆ ಜೋಪಾನವಾಗಿರಬೇಕು, ಬಾಯಿ ನಿಲ್ಲೋದಿಲ್ಲ. ಯಾಕೆಂದರೆ ಒಂದು ಮಾತಾಡ್ತಾ ಮಾತಾಡ್ತಾ ಹೊಟ್ಟೆ ಒಳಗಡೆ ಇರೋ ಸತ್ಯ ಎಲ್ಲ ಬರುತ್ತೆ. ಒಂದು ಸತ್ಯನ ನಾವು ತಿಳ್ಕೊಬೇಕು. ಆ ಸತ್ಯ ಹೇಳೋದಕ್ಕೂ ಮುಂಚೆ ನಾನು ಮಣ್ಣಲ್ಲಿ ಮಣ್ಣಾಗೋವರೆಗೂ ನನ್ನಲ್ಲಿರೋ ಸತ್ಯ ಯಾವತ್ತೂ ಹೊರಗಡೆ ಬರಬಾರ್ದು, ಅದು ನನ್ನಲ್ಲೇ ಮಣ್ಣಾಗಬೇಕು ಅಂತ ಒಂದು ನಿರ್ಧಾರ ಮಾಡಿಕೊಂಡು ಒಂದು ಸಲ ಎರಡು ಸಲ ನೀವು ಆದಷ್ಟು ನಿಮ್ಮಲ್ಲಿ ಸತ್ಯನ ಸುಳ್ಳು ಹೇಳಬಾರ್ದು, ಸತ್ಯ ಮಾತ್ರ ಇನ್ನೊಬ್ಬರು ತಿಳಿಬಾರ್ದು. ಆ ಥರ ಅದನ್ನು ಕಾಪಾಡ್ಕೊಂಡು ಬಂದರೆ ಅದೇ ರೂಢಿಯಾಗ್ಬಿಡುತ್ತೆ. ನಾವು ಯಾರ ಹತ್ರನೂ ಹೆಚ್ಚು ಮಾತಾಡೋದು ಬಯಸೋಕ್ಕೆ ಇಷ್ಟಪಡೋದಿಲ್ಲ. ನಮ್ಮದೇ ಆದ ಕೆಲಸಗಳು, ನಮ್ಮದೇ ಆದ ರೀತಿ ನೀತಿಗಳು, ಜೀವನ ಶೈಲಿಗಳು ತನಗೆ ತಾನೇ ಬದಲಾಗ್ತಾ ಹೋಗುತ್ತೆ. ಯಾಕೆಂದರೆ ಒಂದು ಸ್ವಲ್ಪ ಸಮಯ ಸಿಕ್ಕಿದ್ರೆ ಮನೆ ಕೆಲಸ ಮಾಡ್ಕೊಳ್ಳೋಣ, ಒಂದು ಸ್ವಲ್ಪ ಸಮಯ ಸಿಕ್ಕಿದ್ರೆ ಮಕ್ಕಳ ಬಗ್ಗೆ ಯೋಚನೆ ಮಾಡೋಣ, ಸ್ವಲ್ಪ ಸಮಯ ಸಿಕ್ಕಿದ್ರೆ ನಮ್ಮ ಫ್ಯೂಚರಲ್ಲಿ ಹೇಗೆ ಮುಂದುವರಿಬೋದು ಅಂತ ಯೋಚನೆ ಮಾಡೋಣ ಅನಿಸುತ್ತೆ. ಫ್ರೆಂಡ್ಗಳಂತ ಸೇರಿಸ್ಕೊಂಡ್ರೆ ಖರ್ಚಿನ ಜೊತೆಗೆ ನಮ್ಮನೆ ಮಾನ ಮರ್ಯಾದನ್ನು ನಾವೇ ತಗೊಳ್ತಾ ಇರ್ತೀವಿ. ಯಾಕೆಂದರೆ ಹೆಣ್ಣು ಹೆಣ್ಣಿಗೆ ಸ ಎಣ್ಣೆ ಹೆಣ್ಣೆ ಶತ್ರು, ನೀರು ಪಾಚಿನೇ ನೀರಿಗೆ ವೈರಿ ಅಂತ ಹೇಳ್ತೀವಲ್ಲ, ಹಾಗೆಯೇ ಪಾಚಿ ನೆಲಕ್ಕೆ ಕಟ್ಟಿರುತ್ತೆ, ನೀರು ಮೇಲ್ಗಡೆ ಇರುತ್ತೆ. ಕಾಲಿಟ್ಟ ತಕ್ಷಣ ಬಿದ್ದರೆ ಪಾಚಿಯಿಂದ ಬಿದ್ದೆ ಅಂತ ಯಾರು ಅನ್ನಲ್ಲ, ನೀರಿತ್ತು ಜಾರ್ ಬಿದ್ದೆ ಅಂತ ಹೇಳ್ತಾರೆ ಅಲ್ವಾ. ಹಾಗೆ ಹೆಣ್ಣಿಗೆ ಎಣ್ಣೆ ಶತ್ರು, ನೀರಿಗೆ ಪಾಚಿನೇ ವೈರಿ. ಕರೆಂಟು ನೀರಿನಲ್ಲೇ ಉತ್ಪಾದನೆ ಮಾಡಿದ್ರೂ ಅದನ್ನು ಒದ್ದೆ ಕೈಲಿ ಮುಟ್ಟಿದ್ರೆ ಯಾವ ರೀತಿ ಶಾಕ್ ಹೊಡೆಯುತ್ತಲ್ವ, ಹಾಗೆಯೇ ಹೆಣ್ಮಕ್ಳು ತಾಯಿ ಹೊಟ್ಟೆಯಿಂದ ಅದೇ ಹೆಣ್ಣಿನ ಹೊಟ್ಟೆನಿಂದ ಆ ಹೆಣ್ಣು ಹುಟ್ಟಿದ್ರೂ ಸಮಯ ಸಂದರ್ಭ ಬಂದಾಗ ಅವಳು ಶತ್ರು ಆಗ್ತಾಳೆ. ಹುಷಾರು, ಯಾರ ಹತ್ರನೂ ಗುಟ್ಟನ್ನು ಶೇರ್ ಮಾಡ್ಕೋಬೇಡಿ. ನಿಮ್ಮ ಮಕ್ಕಳ ಬಗ್ಗೆ ನಿಮ್ಮ ಕಾಳಜಿ ವಹಿಸಿ. ಅದರಲ್ಲೂ ಹೆಣ್ಮಕ್ಳಾಗಿರಲಿ ಗಂಡು ಮಕ್ಕಳಾಗಿರಲಿ, ಏ ಗಂಡ್ತಾನೆ ಬಿಡು ಅಂತ ಅದನ್ನು ನೆಗ್ಲೆಕ್ಟ್ ಮಾಡೋದಲ್ಲ. ಮಗ ಕಾಲೇಜ್ಗೆ ಹೋಗಿದ್ದಾನ, ಎಲ್ಲಿಗೆ ಹೋಗ್ತಾ ಇದ್ದಾನೆ, ಟ್ಯೂಷನ್ಗೆ ಹೋದ್ನಾ ಬದ್ನಾ, ಇವತ್ತೇನು ಟ್ಯೂಷನಲ್ಲಿ ಆಯಿತು, ಫ್ರೆಂಡ್ ಯಾರು, ಅವ್ರ ಅವ್ರ ಫೋನ್ ನಂಬರ್ ಏನು, ಅವ್ರ ತಂದೆ ತಾಯಿ ಯಾರು, ಇವತ್ತು ಎಲ್ಲಿಗೆ ಹೋಗಿದ್ದ, ಯಾವ ಕಡೆಗೆ ಹೋಗಿದ್ದ, ಯಾರ ಹತ್ರ ಮಾತಾಡ್ತಾ ಇದ್ದಾನೆ. ಹೆಣ್ಮಗಳಾಗಿದ್ದರೆ ಅವಳು ಎಲ್ಲಿ ಅವಳು ಎಲ್ಲಿಗೆ ಹೋಗ್ತಾ ಇದ್ದಾಳೆ, ಅವಳ ಬೆನ್ನಿಂದ ಇರೋ ಫ್ರೆಂಡ್ ಯಾರು, ಗುಟ್ಟೆನ ಏನಾದರೂ ಬಚ್ಚಿಡ್ತಾ ಇದ್ದಾಳ, ಕದ್ದು ಮುಚ್ಚಿ ಫೋನಲ್ಲಿ ಏನಾರು ಮಾತಾಡ್ತಾ ಇದ್ದಾಳ, ನಮಗೆ ಗೊತ್ತಿಲ್ದಿರ ಅವಳಿಗೆ ಬೇರೆ ಯಾರಾದರೂ ತೊಂದರೆ ಕೊಡ್ತಾ ಇದ್ದಾರಾ, ಇವತ್ತು ಊಟ ಮಾಡಿದ್ಲಾ, ಇವತ್ತು ಯಾಕೆ ಸಪ್ಪಗಿದ್ದಾಳೆ, ಯಾಕೆ ಇವತ್ತೇನೂ ಮಾತಾಡ್ತಾ ಇಲ್ಲ, ಮುಖದಲ್ಲಿ ನಗುನೇ ಕಾಣಿಸ್ತಾ ಇಲ್ವಲ್ಲ, ಯಾಕೆ, ಏನಾಯಿತು, ಅಥವಾ ಹೆಣ್ಮಕ್ಳು ಏನಾದರೂ ತೊಂದರೆ ಕೊಡ್ತಾ ಇದ್ದಾರಾ, ಗಂಡು ಮಕ್ಳು ಏನಾದರೂ ತೊಂದರೆ ಕೊಡ್ತಾ ಇದ್ದಾರಾ, ಮಾನ ಮರ್ಯಾದೆಗೆ ಅಂಜಿ ಅಥವಾ ಹೇಳ್ದೇನೆ ನನ್ನ ಹತ್ರ ಮುಚ್ಚಿಡ್ತಿದ್ದಾಳ, ಇದನ್ನೆಲ್ಲನೂ ತಾಯಿಯಾಗಿರೋಳು ಮನೆಯಲ್ಲಿ ಹೆಣ್ಣು ಅನ್ನಿಸ್ಕೊಂಡಿರೋಳು, ಮನೆ ಯಜಮಾನ್ತಿ ಅನ್ನಿಸ್ಕೊಂಡಿರೋಳು ಯೋಚನೆ ಮಾಡಲೇಬೇಕಾಗತ್ತೆ. ಟಿ ವಿ ನೋಡಿಕೊಂಡು, ಮೊಬೈಲ್ ನೋಡಿಕೊಂಡು, ಟೈಮ್ ಪಾಸ್ ಮಾಡಿಕೊಂಡು ಸ್ನೇಹಿತರ ಹತ್ರ ಮಾತಾಡಿಕೊಂಡು ನಮ್ಮ ಬಗ್ಗೆನೇ ನಾವು ಆಲೋಚನೆ ಮಾಡೋದಿಲ್ಲ. ಎಷ್ಟೋ ಸಲ ನಮ್ಮ ಬಗ್ಗೆನೇ ನಾವು ಆಲೋಚನೆ ಮಾಡಿರಲ್ಲ, ಬರೀ ಕಂಡವ್ರ ಬಗ್ಗೆನೇ ಆಲೋಚನೆ, ಕಂಡವ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ಆ ದಿನ ಪೂರ್ತಿ ಕಳೆದಿರ್ತೀವಿ. ದಿನ ಯಾಕೆ, ನಮ್ಮ ಜೀವನನೇ ಕಂಡವ್ರಿಗೋಸ್ಕರ ಕಳ್ ಕಳೆದ್ಬಿಟ್ಟಿರ್ತೀವಿ. ನಮ್ಮ ಮಕ್ಕಳ ಬಗ್ಗೆ, ನಮ್ಮ ಮನೆ ಬಗ್ಗೆ ಇನ್ನು ಮುಂದಾದರೂ ಯೋಚನೆ ಮಾಡೋಣ. ನಾಳೆ ದಿನ ನಮ್ಮ ಮಕ್ಕಳು ಬೆನ್ನಿಂದೆ ಒಂದು ಹೆಣ್ಣು ಬಿದ್ದಿರ್ಬೋದು, ಗಂಡು ಬಿದ್ದಿರ್ಬೋದು. ಹೆಣ್ಮಗಳು ಹಿಂದೆ ಗಂಡು ಬಿದ್ದಿದ್ರೆ ಅಥವಾ ಗಂಡು ಮಗ ಏನಾದ್ರೂ ದಾರಿ ತಪ್ಪಿ ಹೆಣ್ಮಗಳ ಹಿಂದೆ ಬಿದ್ದಿದ್ರೆ ಏನು ಮಾಡ್ತೀರಾ? ಸಾಧ್ಯವಾದಷ್ಟು ಮಕ್ಕಳ ಬಗ್ಗೆ ಗಮನ ಕೊಡಿ. ಏನಾದರೂ ಕದ್ದು ಮುಚ್ಚಿ ಫೋನ್ ಮಾಡ್ತಾಯಿದ್ರೆ ಖಂಡಿತ ಫೋನನ್ನು ಚೆಕ್ ಮಾಡಿ. ನಿಮಗೆ ಚೆಕ್ ಮಾಡೋಕ್ಕಾಗಲಿಲ್ವಾ, ಅವರ ಸ್ನೇಹಿತರ ಹತ್ರ ಕೇಳಿ. ಬೈದು ರೇಗಿ ಒಡೆದು ಮಾಡೋದಕ್ಕೆ ಹೋಗ್ಬಿಡಿ, ಅವರ ಸ್ನೇಹಿತರನ್ನ ದೂಷಣೆ ಮಾಡೋದಕ್ಕೆ ಹೋಗ್ಬಿಡಿ. ಅಂಥವ್ರ ಸಹವಾಸ ಮಾಡಿ ಮಾಡಿ ನನ್ನ ಮಗ ಹಾಳಾದ, ನಿಮ್ಮಂಥವ್ರ ಸಹವಾಸ ಮಾಡಿ ನನ್ನ ಮಗ ಹಾಳಾದ ಅಂತ ಬೈಯೋದಕ್ಕೆ ಹೋಗಬೇಡಿ, ಸ್ನೇಹಿತರನ್ನು ಬೈಯೋದಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಅವರ ಸ್ನೇಹಿತರನ್ನ ಅಥವಾ ನಿಮ್ಮ ಮಗಳು ಸ್ನೇಹಿತೆಯರನ್ನ ಪ್ರೀತಿಯಿಂದ ಕೂರಿಸ್ಕೊಂಡು ಮಾತಾಡಿ. ಅವರೇನಾದರೂ ನೋವಲ್ಲಿ ಸಿಗಾಕೊಂಡಿದ್ರೆ ಸಾಧ್ಯ ಆದಷ್ಟು ಕಾನೂನು ಪ್ರಕಾರವಾಗಿ ದೂರ ಮಾಡಲಿಕ್ಕೆ, ನೋವನ್ನು ಬಗೆಹರಿಸಲಿಕ್ಕೆ ನೋಡಿ. ಯಾಕೆಂದರೆ ಸಣ್ಣದರಲ್ಲಿ ಏನೇ ಇದ್ರೂ ಕಿವುಚಾಕ್ಬಿಡ್ಬೇಕು, ಅದನ್ನು ಕಿತ್ತು ಬಿಸಾಕ್ಬಿಟ್ರೆ ಬೇರೆ ಸಮೇತ ಮಕ್ಕಳಿಗೂ ಸಹ ನೆಮ್ಮದಿ. ತಾಯಿ ಆಗಿರೋಳು ನನ್ನ ಗಂಡ ನೋಡ್ಕೊಳ್ತಾನೆ, ನಾವೆಲ್ಲ ನನ್ನ ಮಗ ನನ್ನ ಮನೆ ಯಜಮಾನ ಅವನು ಅವನೇ ನೋಡ್ಕೊಳ್ತಾನೆ ಅಂತ ಎಲ್ಲ ಗಂಡನ ಮೇಲೆ ಹೇರ್ಬಿಟ್ಟು ಕೂತ್ಕೋಬೇಡಿ. ಸಾಧ್ಯ ಆದಷ್ಟು ನಿಮ್ಮ ಕೈಲಿ ಪರಿಹಾರ ಆದರೆ ಮಾಡಿ, ಇಲ್ಲ ಅಂದರೆ ದೊಡ್ಡದು ಮಾತ್ರ ಮಾಡೋದಕ್ಕೆ ಹೋಗಬೇಡಿ, ಬೀದಿನಲ್ಲಿ ಕಿರ್ಚಾಡೋದಕ್ಕೆ ಹೋಗಬೇಡಿ, ಸ್ನೇಹಿತರ ಹತ್ರ ಚರ್ಚೆ ಮಾಡೋದಕ್ಕೆ ಹೋಗಬೇಡಿ. ಅದರಲ್ಲೂ ನಿಮ್ಮ ಏನಾದ್ರೂ ಪ್ರಾಣ ಸ್ನೇಹಿತೆಯರು, ಸ್ನೇಹಿತರು ಅಂತ ಇದ್ದರೆ ಅವ್ರ ಹತ್ರ ನಿಮ್ಮ ಒಂದು ಗುಟ್ಟುಗಳನ್ನು ಶೇರ್ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ನೀವೇ ಒಂಟಿಯಾಗಿ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಬಗೆಹರಿಸದೇ ಇರತಕ್ಕಂತಹ, ಬಗೆಹರಿದೇ ಇರತಕ್ಕಂಥ ಸಮಸ್ಯೆಗಳು ಯಾವುದೂ ಇಲ್ಲ. ನಿಮ್ಮ ಕೈಲಿ ಆಗದೇ ಇರೋವಂಥ ಕಾಲಕ್ಕೆ ನಿಮ್ಮ ಗಂಡನಿಗೆ ಸಾಧ್ಯ ಆದಷ್ಟು ತಿಳಿ ಹೇಳಿ. ಕೋಪ ಬರುತ್ತೆ, ಆ ಸಿಟ್ಟು ಬಂದಾಗ ನಿಮ್ಗೆ ಹೊಡಿಬೋದು, ಬೈಬೋದು. ಅದನ್ನೇ ದೊಡ್ಡದು ಮಾಡಿಕೊಂಡು ನೀನು ಮನೆ ಯಜಮಾನ ಅಂತ ಬಿಟ್ಟಿದ್ರೆ ನೀನು ಈ ಥರ ಮಾಡಿದ್ಯಾ ಅಂತ ಎಲ್ಲ ಜವಾಬ್ದಾರಿನ ಅವ್ರ ಮೇಲೆ ಹಾಕಬೇಡಿ. ನಾನು ನಿಮ್ಮ ಜೊತೆಲಿ ಇದ್ದೀನಿ. ಮಗ ಆಗಲಿ ಮಗಳಾಗಲಿ ದಾರಿ ತಪ್ಪಿದರೆ ಅಥವಾ ಯಾರಾದರೂ ಅವ್ರಿಗೆ ತೊಂದರೆ ಕೊಡ್ತಿದ್ರೆ ಅಥವಾ ನಿಮ್ಮ ಮಗನೇ ಬೇರೆಯವ್ರಿಗೆ ತೊಂದರೆ ಕೊಡ್ತಿದ್ರೆ ಆ ದಾರಿಯಿಂದ ಬಚಾವ್ ಮಾಡ್ಬೋದು. ಇವತ್ತು ಮೊಬೈಲ್ ನೋಡ್ತಾ ಕೂತ್ಕೊಂಡ್ರೆ ಪ್ರಯೋಜನ ಇಲ್ಲ. ಮೊಬೈಲ್ನ ನಾನು ನೋಡ್ತಾ ಇರ್ತೀನಿ, ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಒಂದು ಟೈಮ್ ಫಿಕ್ಸ್ ಮಾಡ್ಕೊಂಬಿಡಿ, ಇಂತಿಷ್ಟ ಟೈಮ್ ಇಂತಿಷ್ಟೇ ಟೈಮಲ್ಲಿ ನಾನು ಮೊಬೈಲ್ ನೋಡಬೇಕು, ಇಷ್ಟರ ಮೇಲೆ ಎಷ್ಟೇ ಚೆನ್ನಾಗಿದ್ರು ಅದು ನೋಡಬಾರ್ದು, ನೆಕ್ಸ್ಟ್ ನೋಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿಕೊಂಡ್ರೆ ಅದೊಂದು ಶಿಸ್ತಲ್ವ. ಜೀವನದಲ್ಲಿ ಆ ಒಂದು ಶಿಸ್ತನ್ನು ಕಲಿತ್ರೆ ನಮಗೆ ಮತ್ತು ನಮ್ಮ ಕುಟುಂಬಕ್ಕೆ ಎಷ್ಟು ಉಪಯೋಗ. ಜೀವನ ಇರದೆ ಸಂಬಂಧಗಳ ಮೇಲೆ, ಪ್ರೀತಿಗಳ ಮೇಲೆ, ನಂಬಿಕೆಗಳ ಮೇಲೆ, ವಿಶ್ವಾಸದ ಮೇಲೆ. ಯಾಕೆಂದರೆ ಆ ನಂಬಿಕೆ, ವಿಶ್ವಾಸ, ನೆಮ್ಮದಿ, ಪ್ರೀತಿ ಮನೆಯಲ್ಲೇ ಸಿಗೋದು ಹೊರತು ಬೇರೆ ಎಲ್ಲೂ ಅಲ್ಲ.
ಇವತ್ತು ಮನಸ್ಸು ತುಂಬ ಬೇಜಾರಾಗಿದೆ. ನಾನು ಹೊರಗಡೆ ಸುತ್ತಾಡ್ಕೊಂಬರ್ತೀನಿ ಅಂದ್ಬಿಟ್ಟು ನಾನು ಯಾವುದೇ ಒಂದು ದೇಶಕ್ಕೆ ಹೋಗ್ಬೋದು, ಯಾವುದೇ ಊರಿಗೆ ಹೋಗ್ಬೋದು, ಯಾವುದೇ ದೇವಸ್ಥಾನಕ್ಕೆ ಹೋಗ್ಬೋದು, ಎಷ್ಟೇ ಬಳಸಾಡ್ಕೊಂಬರ್ಬೋದು, ಯಾವುದೇ ನೆಂಟರು ಮನೇಲಿ ಇರ್ಬೋದು. ಆದರೆ ನಮ್ಮ ಮನೆಗೆ ಬಂದಾಗಲೇ ನಮ್ಮ ನೆಮ್ಮದಿ. ಎಲ್ಲೇ ಇದ್ದರೂ ಎಲ್ಲೇ ಹೋದರೂ ನಮ್ಮ ಮನೆಗೆ ಬರೋದು ಖಂಡಿತ ತಪ್ಪೋದಿಲ್ಲ, ಬರಲೇಬೇಕು ನಮ್ಮ ಮನೆಗೆ. ಅಂಥ ಮನೆಗೆ ನಾವು ನೆಮ್ಮದಿ ಕಾಣಲೇಬೇಕಲ್ವ? ಅಂಥ ಮನೆಗೆ ನಾವು ನೆಮ್ಮದಿ ತ ತುಂಬಿಸ್ಬೇಕಲ್ವ? ಆ ನೆಮ್ಮದಿ ತುಂಬಿಸ್ಬೇಕು ಅಂದರೆ ಮನೆ ಯಜಮಾಂತಿ, ಮನೆ ಒಡತಿದೆ ಮೇಲುಗೈ ಆಗಿರಬೇಕು. ಎಲ್ಲದರಲ್ಲೂ ಮೇಲುಗೈ, ಹೆಣ್ಣು ಮೇಲುಗೈ ಅಂತ ಅನ್ನೋ ನಾವುಗಳು ಪ್ರತಿಯೊಂದು ಕೆಲಸದಲ್ಲೂ ಪ್ರತಿಯೊಂದು ವಿಚಾರದಲ್ಲೂ ಗಂಡನೇ ಮಾಡಲಿ ಅಂತ ಯಾಕೆ ಬಯಸ್ಬೇಕಲ್ವ? ಮಕ್ಕಳು ವಿಚಾರದಲ್ಲೂ ಅಷ್ಟೇ ಬಯಸೋದು ಬೇಡ. ನಾವು ಸಾಧ್ಯವಾದಷ್ಟು ನನ್ನ ಕಷ್ಟನ ನಾವೇ ಬಗೆಹರಿಸ್ಕೊಂಡು ನಮ್ಮ ನೋವನ್ನು ನಾವೇ ಅದನ್ನು ಏನು ಕಷ್ಟ ಬಂದಿದೆ, ಎಲ್ಲಿಂದ ಮೂಲ ಎಲ್ಲಿದೆ, ಯಾರಿಂದ ಯಾರಿಗೆ ನೋವಾಗಿದೆ ಅಂತ ಖಂಡಿತ ಬಗೆಹರಿಸಿ. ನಮ್ಮ ಮಕ್ಕಳಿಂದ ತಪ್ಪಾಗಿದ್ದರೆ ಬುದ್ಧಿ ಹೇಳಿ, ತಿಳಿ ಹೇಳಿ, ತಪ್ಪಾಯಿತು ಅಂತ ಇನ್ನೊಬ್ಬರ ಹತ್ರ ಸಾರಿ ಕೇಳಿ ಮತ್ತೊಂದು ಸಲ ಆ ತಪ್ಪನ್ನು ಆಗದೆ ಇರೋ ನೋಡ್ಕೊಳ್ಳಿ. ಬೇರೆಯವರಿಂದ ನಮ್ಮ ಮಕ್ಕಳಿಗೆ ಏನಾದರೂ ತೊಂದರೆ ಆಗ್ತಾಯಿದ್ರೆ ಸಾಧ್ಯವಾದಷ್ಟು ನಿಮ್ಮ ಕೈಲಾದಷ್ಟು ಪ್ರಯತ್ನ ಪಡಿ. ಪ್ರಯತ್ನ ಪಟ್ಟಾದ ಮೇಲೆ ನಿಮ್ಮ ಕೈಲಿ ಆಗಲಿಲ್ಲ ಅಂದಾಗ ಕಾನೂನು ರೀತಿಯಾಗಿ ಖಂಡಿತ ಹೋಗಿ, ಕಾನೂನು ಬಿಟ್ಟು ಬೇರೆ ರೀತಿಯಾಗಿ ಹೋಗಕ್ಕೆ ಹೋಗಬೇಡಿ. ಇದರಿಂದ ನಿಮ್ಮ ಮಾನ, ನಿಮ್ಮ ಪ್ರಾಣ, ನಿಮ್ಮ ಮರ್ಯಾದೆ, ನಿಮ್ಮ ನೆಮ್ಮದಿ ಎಲ್ಲ ಹಾಳಾಗುತ್ತೆ. ಕಾನೂನಿನ ರೀತಿಯಲ್ಲಿ ಗುಟ್ಟಾಗಿ ಎಲ್ಲನೂ ಬಗೆಹರಿಸ್ಕೊಳ್ಳಿ. ಯಾಕೆಂದರೆ ಇವತ್ತಿನ ದಿನದಲ್ಲಿ ಎಷ್ಟೆಷ್ಟು ಅನಾಹುತಗಳು ನಡೆದೋಗ್ತಾ ಇದೆ. ಅದಕ್ಕೆಲ್ಲ ತಾಯಿ ಆಗಿರೋರು, ತಂದೆ ಆಗಿರೋರೇ ಕಾರಣ. ಮನೆಯಲ್ಲಿ ಹೆಣ್ಮಕ್ಳಿಗೆ ನೋವು ಆಗ್ತಾ ಇದೆ, ಮನೆಯಲ್ಲಿ ಹೆಣ್ಮಕ್ಳುಗಳು ದಾರಿ ತಪ್ತಾ ಇದ್ದಾರೆ, ಗಂಡು ಮಕ್ಕಳು ದಾರಿ ತಪ್ತಾ ಇದ್ದಾರೆ, ಗಂಡು ಮಕ್ಕಳು ಯಾರೋ ನೋವು ಕೊಡ್ತಾ ಇದ್ದಾರೆ, ಹೆಣ್ಮಗಳು ಯಾರೋ ನೋವು ಕೊಡ್ತಾ ಇದ್ದಾರೆ ಅಂದರೆ ಮನೇಲಿರೋ ತಂದೆ ತಾಯಿನೇ ಕಾರಣ ಹೊರತು ಬೇರೆಯವರಂತೂ ಖಂಡಿತ ಅಲ್ಲ. ನಾವು ಒಂದು ಸ್ವಲ್ಪ ಗಮನ ಕೊಟ್ಟರೆ ಖಂಡಿತ ಬ ಕಷ್ಟನೆಲ್ಲ ಬಗೆಹರಿಸಿ ಮನೆಯಲ್ಲಿ ಸಂತೋಷ ಅನ್ನೋದನ್ನು ಖಂಡಿತ ಕೊಡ್ಬೋದು. ಆದರೆ ದಯವಿಟ್ಟು ಸ್ನೇಹಿತೆಯರ ಹತ್ರ ಹಂಚ್ಕೊಳ್ಳೋದಕ್ಕೆ ಮಾತ್ರ ಹೋಗಬೇಡಿ. ಯಾವ ಸಮಯದಲ್ಲಿ ಹೆಂಗಿರ್ತಾರೋ ಗೊತ್ತಿಲ್ಲ. ನಿಮ್ಮ ಒಂದು ಕಷ್ಟನ ಅವರ ದುರುಪಯೋಗಕ್ಕೆ ಅಥವಾ ಅವರ ಒಂದು ಸಂತೋಷಕ್ಕೆ, ಅವರ ಒಂದು ನಮ್ಮ ಮನೆಯಲ್ಲಿ ಹೇಳ್ಬೇಕಂದ್ರೆ ಅವ್ರ ತೀಟೆಗೆ ಅವರು ನಮ್ಮ ಕಷ್ಟನ ಬಳಸ್ಕೋತಾರೆ ಅಂತ ಹೇಳ್ತಾರೆ, ಅವ್ರವ್ರ ಕೆಲಸಕ್ಕೆ ನಮ್ಮ ಕಷ್ಟನ ಬಳಸ್ಕೋತಾರೆ ಅಂತ ಹೇಳ್ತಾರೆ. ಆ ಥರ ಆಗಬಾರ್ದು ಅಲ್ವಾ? ಹಾಗಾದಮೇಲೆ ನಮ್ಮ ಗುಟ್ಟು ನಮ್ಮ ಹತ್ರನೇ ಇರಲಿ. ಕಷ್ಟನೇ ಗುಟ್ಟನ್ನು ಹೇ ಹಿಡಿದಿಟ್ಕೊಳ್ಳೋದು ಒಂದು ಸಲ ರೂಢಿಯಾದರೆ ಅದರಲ್ಲಿರೋ ಖುಷಿ ಇನ್ನೊಂದಿರೋದಿಲ್ಲ. ಯಾಕೆಂದರೆ ಹಬ್ಬ ಕೆಲವೊಂದು ಸಲ ಅನ್ನೋದಕ್ಕಿಂತ ನಿಮ್ಗೆ ಅನುಭವ ಆಗ್ತಾ ಆಗ್ತಾ ಹೋಯ್ತಾ ಹೋಯ್ತಾ ಗೊತ್ತಾಗುತ್ತೆ ಆ ಗುಟ್ಟನ್ನು ಬಚ್ಚಿಟ್ರೆ ಎಷ್ಟು ಒಳ್ಳೆಯದು ಅಂತ. ಸ್ನೇಹಿತರೆ, ಈ ನನ್ನ ಪುಟ್ಟ ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಒಂದು ಶನಿವಾರದ ಲಾಗ್ ಏನನ್ನಿಸ್ತು, ಹೇಗನ್ನಿಸ್ತು, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇದೆ, ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತೆ ಸ್ನೇಹಿತ ಅಂತ ಟೈಮ್ ಪಾಸ್ ಮಾಡಬೇಕು ನಿಜ, ಅತಿಯಾಗಿ ಯಾವುದು ಟೈಮ್ ಪಾಸ್ ಆಗಬಾರ್ದು. ಗುಟ್ಟನ್ನು ಸಾಧ್ಯ ಆದಷ್ಟು ಬಚ್ಚಿಡಿ, ಗುಟ್ಟಲ್ಲ ಅನ್ನೋದನ್ನು ಸಾಧ್ಯ ಆದಷ್ಟು ಸರಳವಾಗಿ ಹೇಳ್ಕೊಳ್ಳಿ. ಆದರೆ ಅದರಿಂದ ಯಾರಿಗೂ ನೋವು ಕೊಡಬಾರ್ದು. ನಮ್ಮ ಮಕ್ಕಳು ನಮ್ಮ ಹಕ್ಕು, ನಮ್ಮ ಮಕ್ಕಳು ನಮ್ಮ ಜೀವ, ನಮ್ಮ ಮಕ್ಕಳು ನಮ್ಮ ನೆಮ್ಮದಿ, ನಮ್ಮ ಜ್ಯೋತಿ, ನಮ್ಮ ಮನೆಯ ಜ್ಯೋತಿ. ಹೆಣ್ಣಾಗಲಿ ಗಂಡಾಗಲಿ ಅವ್ರ ಬೆನ್ನಿಂದೆ ಎರಡು ಕಣ್ಣಲ್ಲ ನಾಲ್ಕು ಕಣ್ಣು ಕಾವಲಾಗಿರಬೇಕು, ತಂದೆ ತಾಯಿ ಇಬ್ಬರೂ. ಇಲ್ಲ ಅಂದರೆ ಖಂಡಿತ ನಮ್ಮ ಮಕ್ಕಳು ನಮ್ಮ ಕೈ ಸಿಗೋದಿಲ್ಲ. ಅದು ಯಾವ ರೂಪದಲ್ಲಾಗಿರ್ಬೋದು. ಇವತ್ತು ದಿವಸದಲ್ಲಿ ಹೆಣ್ಮಕ್ಳಿಂದನೂ ಸಹ ಗಂಡು ಮಕ್ಳಿಗೆ ತೊಂದರೆ ಆಗ್ತಾಯಿದೆ, ಗಂಡು ಮಕ್ಕಳಿಂದನೂ ಸಹ ಹೆಣ್ಮಕ್ಳಿಗೆ ತೊಂದರೆ ಆಗ್ತಾಯಿದೆ, ಇಬ್ಬರಿಂದನೂ ತೊಂದರೆ ಆಗ್ತಾಯಿದೆ. ಇಬ್ಬರಿಂದನೂ ತೊಂದರೆ ಆಗಬಾರ್ದು, ನಮ್ಮ ಮನೇಲಿ ನೆಮ್ಮದಿ ಇರಬೇಕು ಅಂತಂದರೆ ನಾವುಗಳು ಅದನ್ನು ಕಾಪಾಡ್ಕೊಂಡು ಬರಬೇಕು. ಸಾಧ್ಯವಾದಷ್ಟು ನಿಮ್ಮ ಅಕ್ಕಪಕ್ಕದವ್ರ ಹತ್ರ, ನಿಮ್ಮ ಫ್ರೆಂಡ್ಗಳ ಹತ್ರ ಕೆಲವೊಂದು ವಿಚಾರಗಳನ್ನ ಹೇಳ್ಕೋಬೇಡಿ, ಹಂಚ್ಕೋಬೇಡಿ, ಒಡವೆ, ದುಡ್ಡು, ಮಕ್ಕಳ ಬಗ್ಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.